ನೃತ್ಯಕ್ಕೆ ಅಧಿಪತಿಯಾದ ನಟರಾಜನ ಆ ಒಂದು ಅದ್ಭುತವಾದ ವಿಗ್ರಹವನ್ನ ನಾವೆಲ್ಲರೂ ನೋಡಿರ್ತೀವಿ ಅಲ್ವಾ? ಕಲಾಕೇಂದ್ರಗಳಿರ್ಲಿ, ಮನೆಗಳಿರಲಿ, ಈ ಭಂಗಿ ಎಲ್ಲೆಡೆ ಚಿರಪರಿಚಿತ. ಆದರೆ ಇದು ಕೇವಲ ಒಂದು ಕಲಾಕೃತಿ ಮಾತ್ರ ಅಲ್ಲ, ಇದರೊಳಗೆ ಒಂದು ದೊಡ್ಡ ತತ್ವಶಾಸ್ತ್ರವೇ ಅಡಗಿದೆ. ಆದ್ರೆ ಆ ಭವ್ಯವಾದ ನೃತ್ಯದ ಭಂಗಿಯಲ್ಲಿ ನಟರಾಜನ ಕಾಲಿನ ಕೆಳಗೆ ತುಳಿಸ್ಕೊಂಡಿರುವ ಆ ಪುಟ್ಟ ರಾಕ್ಷಸನನ್ನ ಎಂದಾದ್ರೂ ಗಮನಿಸಿದೀರಾ? ಸಾಮಾನ್ಯವಾಗಿ ಎಲ್ಲರ ಕಣ್ಣಿಗೂ ಬೀಳದ ಈ ಪಾತ್ರವಾದ್ರೂ ಯಾರು? ಇದರ ಹಿಂದಿನ ರಹಸ್ಯವಾದ್ರೂ ಏನು? ಬನ್ನಿ, ಇವತ್ತು ಈ ರಹಸ್ಯವನ್ನ ಒಟ್ಟಿಗೆ ತಿಳಿದುಕೊಳ್ಳೋಣ. ಆ ರಾಕ್ಷಸನ ಹೆಸರೇ ಅಪಸ್ಮಾರ. ಕೇಳೋಕೆ ಇದೊಂದು ರಾಕ್ಷಸನ ಹೆಸರು ಅಂತ ಅನ್ಸಿದ್ರೂ ಇದೊಂದು ಕೇವಲ ಪೌರಾಣಿಕ ಪಾತ್ರ ಅಲ್ಲ. ಇದರ ಹಿಂದಿರೋ ಸಾಂಕೇತಿಕ ಅರ್ಥ ಇದೆಯಲ್ಲ, ಅದು ಬಹಳ ಆಳವಾದ್ದು. ಅವನು ನಮ್ಮೆಲ್ಲರೊಳಗಿನ ಅಜ್ಞಾನದ ಸಾಕಾರ ರೂಪ. hindu ಪುರಾಣಗಳ ಪ್ರಕಾರ ಅಪಸ್ಮಾರ ಅಂದ್ರೆ ಯಾರು? ಸರಳವಾಗಿ ಹೇಳೋದಾದ್ರೆ ಅವನು ಅಜ್ಞಾನ, ಅಹಂಕಾರ ಮತ್ತೆ ನಮ್ಮ ಮರೆವಿನ ಸಂಕೇತ. ಅಂದ್ರೆ ನಮ್ಮ ಮನಸ್ಸಲ್ಲಿರೋ ಗೊಂದಲ, ಜ್ಞಾನಕ್ಕೆ ಅಡ್ಡಬರುವ ಪ್ರತಿಯೊಂದು ನೆಗೆಟಿವ್ ಎನರ್ಜಿಯ ಸ್ವರೂಪವೇ ಅವನು. ನೋಡಿ, ಅಪಸ್ಮಾರ ಅಂದ್ರೆ ಕೇವಲ ಆಧ್ಯಾತ್ಮಿಕ ಅಜ್ಞಾನ ಅಷ್ಟೇ ಅಲ್ಲ, ಅದು ನಮ್ಮೊಳಗೆ ಇರೋ ಅಹಂಕಾರ, ಹೌದು, ಆ ನಾನು ಅನ್ನೋ ಭಾವ, ಜೊತೆಗೆ ಎಲ್ಲವನ್ನೂ ಮರ್ತ್ಬಿಡೋ ನಮ್ಮ ಗುಣ, ಮತ್ತೆ ಆ ತಲೆ ಕೆಡಿಸ್ಕೊಳ್ಳೋ ಮಾನಸಿಕ ಗೊಂದಲ, ಇವೆಲ್ಲದರ ಒಟ್ಟಾರೆ ಸ್ವರೂಪವೇ ಅಪಸ್ಮಾರ. ಸರಿ, ಇಷ್ಟೆಲ್ಲ ನಕಾರಾತ್ಮಕ ಶಕ್ತಿಗಳ ರೂಪವಾಗಿರುವ ಈ ವಿಶಿಷ್ಟ ರಾಕ್ಷಸ ಹುಟ್ಟಿದ್ ಹೇಗೆ? ಅವನ ಮೂಲ ಯಾವುದು? ಈ ಕಥೆ ಶುರುವಾಗೋದೇ ಜ್ಞಾನ ಮತ್ತು ಅಹಂಕಾರದ ನಡುವಿನ ಒಂದು ಸಂಘರ್ಷದಿಂದ. ಕಥೆ ಹೀಗಿದೆ. ಒಂದಾನೊಂದು ಕಾಲದಲ್ಲಿ ಋಷಿಗಳು ತಮ್ಮ ಕಠಿಣ ತಪಸ್ಸಿನಿಂದ ಅಪಾರವಾದ ಜ್ಞಾನವನ್ನ ಗಳಿಸ್ತಾರೆ. ಆದ್ರೆ ನೋಡಿ, ಆ ಜ್ಞಾನವೇ ಅವರಿಗೆ ಅಹಂಕಾರ ತಂದುಕೊಡುತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ ಅವರು ದೇವತೆಗಳ ಶಕ್ತಿಯನ್ನೇ ಪ್ರಶ್ನೆ ಮಾಡೋಕೆ ಶುರು ಮಾಡ್ತಾರೆ. ಅವರ ಆ ದುರಹಂಕಾರದಿಂದ, ಆ ನಕಾರಾತ್ಮಕ ಶಕ್ತಿಯಿಂದಲೇ ಹುಟ್ಟಿದವನು ಈ ಅಪಸ್ಮಾರ. ಅಪಸ್ಮಾರನಿಗೆ ಒಂದು ಭಯಂಕರ ಶಕ್ತಿಯಿತ್ತು. ಏನಪ್ಪಾ ಅಂದ್ರೆ ಅವನು ಜನರ ಜ್ಞಾಪಕ ಶಕ್ತಿಯನ್ನೇ ಕದ್ದುಬಿಡ್ತಿದ್ದ, ಅವರ ಮನಸ್ಸಿನ ಧೈರ್ಯವನ್ನೇ ಕುಗ್ಗಿಸ್ತಿದ್ದ. ಇದರಿಂದ ಏನಾಯ್ತು? ಜಗತ್ತಿನಲ್ಲಿ ಅಜ್ಞಾನ, ಗೊಂದಲ ಎಲ್ಲಾ ಕಡೆ ಹರಡೋಕ್ ಶುರುವಾಯ್ತು. ಈ ಅಜ್ಞಾನ ಹೇಗೆ ಹರಡುತ್ತಾ ಹೋದ್ರೆ ಹೇಗೆ? ಸಮತೋಲನವನ್ನ ಮತ್ತೆ ತರಬೇಕಲ್ವಾ? ಅದಕ್ಕಾಗಿಯೇ ಸ್ವತಃ ಶಿವನೇ ರಂಗಕ್ಕೆ ಇಳಿಬೇಕಾಯ್ತು. ಆಗ್ಲೇ ನೋಡಿ, ಶಿವನು ನೃತ್ಯದ ರಾಜ ನಟರಾಜನ ರೂಪ ತಾಳಿದ್ದು. ಅವನ ಆ ನೃತ್ಯ ಇದೆಯಲ್ಲ, ಅದು ಕೇವಲ ಒಂದು ಕಲೆಯಲ್ಲ, ಅದು ಸೃಷ್ಟಿ, ಸ್ಥಿತಿ, ಲಯದ ಸಂಕೇತ, ಒಂದು ದೈವಿಕ ಕ್ರಿಯೆ, ಅಜ್ಞಾನವನ್ನ ನಿಯಂತ್ರಣಕ್ಕೆ ತರುವ ಒಂದು ಕಾಸ್ಮಿಕ್ ಡ್ಯಾನ್ಸ್.
ಮೊದಲಿಗೆ ನಟರಾಜನಾದ ಶಿವ ಅಪಸ್ಮಾರನನ್ನ ಎದುರಿಸ್ತಾನೆ. ಆಮೇಲೆ ಶುರುವಾಗುತ್ತೆ ನೋಡಿ ಆ ಜಗತ್ಪ್ರಸಿದ್ಧ ತಾಂಡವ ನೃತ್ಯ. ಆ ವಿಶ್ವ ನೃತ್ಯದ ಮಧ್ಯೆಯೇ ಶಿವ ತನ್ನ ಬಲಕಾಲನ್ನ ಅಪಸ್ಮಾರನ ಬೆನ್ನೆ ಮೇಲೆ ಇಟ್ಟು ಅವನನ್ನ ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತಗೊಳ್ತಾನೆ. ಇಲ್ಲೊಂದು ಬಹಳ ಮುಖ್ಯವಾದ ತಾರ್ಕಿಕವಾದ ಪ್ರಶ್ನೆ ಬರುತ್ತೆ. ಯಾಕೆ ಅಷ್ಟೆಲ್ಲ ಶಕ್ತಿ ಇರೋ ಶಿವ ಅಜ್ಞಾನದ ರೂಪವಾದ ಅಪಸ್ಮಾರನನ್ನ ಯಾಕೆ ಕೊಲ್ಲಿಲ್ಲ, ಬರೀ ಕಂಟ್ರೋಲ್ ಮಾಡಿದ್ಯಾಕೆ? ಹೌದಲ್ಲ, ಯೋಚನೆ ಮಾಡಿ ನೋಡಿ. ಅಪಸ್ಮಾರ ಅಂದ್ರೆ ಅಜ್ಞಾನ, ಅಹಂಕಾರ. ಅದನ್ನ ಪೂರ್ತಿಯಾಗಿ ನಾಶ ಮಾಡ್ಬಿಡ್ಬೋದಿತ್ತಲ್ವಾ? ಆದ್ರೆ ಶಿವ ಹಾಗೆ ಮಾಡ್ಲಿಲ್ಲ. ಇದರ ಹಿಂದೆ ಒಂದು ದೊಡ್ಡ ತತ್ವಶಾಸ್ತ್ರವೇ ಅಡಗಿದೆ. ಇದರ ಉತ್ತರ ಸಿಗೋದು ಕಾಸ್ಮಿಕ್ ಬ್ಯಾಲೆನ್ಸ್, ಅಂದ್ರೆ ವಿಶ್ವದ ಸಮತೋಲನದಲ್ಲಿ. ಇದು ಹೇಗೆ ಅಂದ್ರೆ ಬೆಳಕು ಮತ್ತೆ ಕತ್ಲೆ ಇದ್ದ ಹಾಗೆ. ಕತ್ಲೆ ಇಲ್ಲ ಅಂದ್ರೆ ಬೆಳಕಿನ ಬೆಲೆ ಗೊತ್ತಾಗಲ್ಲ. ಹಾಗೇನೆ ಅಜ್ಞಾನ ಅಂತ ಒಂದಿದ್ರೆ ತಾನೇ ಜ್ಞಾನವನ್ನ ಹುಡುಕುವ, ಅದನ್ನ ಪಡೆಯುವ ತುಡಿತ ಇರೋದು. ಅದಕ್ಕೆ ಹೇಳೋದು, ಜ್ಞಾನಕ್ಕೆ ಬೆಲೆ ಬರ್ಬೇಕಂದ್ರೆ ಅಜ್ಞಾನ ಅನ್ನೋದು ಬೇಕೇ ಬೇಕು ಅಂತ. ಈ ಒಂದು ಸಾಲ್ನಲ್ಲಿ ಇಡೀ ಕಥೆಯ ಸಾರಾಂಶವೇ ಇದೆ. ಒಂದು ವೇಳೆ ಶಿವ ಅಜ್ಞಾನವನ್ನೇ ಪೂರ್ತಿಯಾಗಿ ನಾಶ ಮಾಡ್ಬಿಟ್ಟಿದ್ದಿದ್ರೆ ಆಗ ಏನಾಗ್ತಿತ್ತು? ಇಡೀ ಬ್ರಹ್ಮಾಂಡದ ಬ್ಯಾಲೆನ್ಸ್ ತಪ್ಪಿ ಹೋಗ್ತಿತ್ತು. ಅಷ್ಟೇ ಅಲ್ಲ, ನಮ್ಗೆ ಕಲಿಬೇಕು ಅನ್ನೋ ಆಸೆಯೇ ಹೊರಟು ಹೋಗ್ತಿತ್ತು. ಹಾಗಾಗಿ ಶಿವನ ಗುರಿ ಸ್ಪಷ್ಟವಾಗಿತ್ತು. ಅಪಸ್ಮಾರನನ್ನ ನಾಶ ಮಾಡೋದಲ್ಲ, ಅವನನ್ನ ನಿಯಂತ್ರಣದಲ್ಲಿಡೋದು. ಅಜ್ಞಾನವನ್ನ ಜ್ಞಾನಕ್ಕಿಂತ ಮೇಲೆ ಬೆಳೆಯೋಕ್ ಬಿಡಬಾರ್ದು ಅಷ್ಟೇ. ಅಂದ್ರೆ it's control, not destruction. ಇದು ಇಲ್ಲಿನ ಮುಖ್ಯ ಪಾಯಿಂಟ್. ಸರಿ, ಈ ಪುರಾಣದ ಕಥೆ ಎಲ್ಲ ಆಯ್ತು. ಆದ್ರೆ ಇದಕ್ಕೂ ನಮ್ಮ ಜೀವನಕ್ಕೂ ಏನ್ ಸಂಬಂಧ? ಈ ಕಥೆ ನಮ್ಗೇನು ಹೇಳುತ್ತೆ? ಆಧ್ಯಾತ್ಮಿಕವಾಗಿ ನೋಡಿದ್ರೆ ಅಪಸ್ಮಾರ ಬೇರೆ ಎಲ್ಲೂ ಇಲ್ಲ, ನಮ್ಮೊಳಗೇ ಇದ್ದಾನೆ. ಹೌದು, ನಮ್ಮೊಳಗಿನ ಅಹಂಕಾರ, ನಮ್ಮ ಅಜ್ಞಾನ, ಅದೇ ಅಪಸ್ಮಾರ. ಪ್ರತಿದಿನ ನಮ್ಮ ಮನಸ್ಸಲ್ಲಿ ನಡೆಯೋ ಹೋರಾಟ ಇದೆಯಲ್ಲ, ಅದೇ ನಟರಾಜ ಮತ್ತು ಅಪಸ್ಮಾರನ ನಡುವಿನ ಯುದ್ಧ. ಹಾಗಿದ್ರೆ ನಟರಾಜನ ಈ ನೃತ್ಯ ನಮಗೆ ಏನು ಪಾಠ ಹೇಳ್ಕೊಡುತ್ತೆ? ಮೊದಲನೆಯದಾಗಿ, ನಮ್ಮೊಳಗಿನ ಗೊಂದಲವನ್ನ ಒಪ್ಕೊಡ್ಬೇಕು. ಎರಡನೇದು, ನಮ್ಮ ಅಹಂಕಾರವನ್ನ ಕೊಲ್ಲೋ ಬದಲು ಅದನ್ನ ಕಂಟ್ರೋಲ್ ಮಾಡಬೇಕು. ಮೂರನೇದಾಗಿ, ಜೀವನದಲ್ಲಿ ಸಮತೋಲನ ಕಂಡುಕೊಳ್ಬೇಕು. ಮತ್ತೆ ಮನಸ್ಸನ್ನ ಶಾಂತವಾಗಿಟ್ಕೊಂಡ್ರೆ ಮಾತ್ರ ನಿಜವಾದ ಜ್ಞಾನ ಸಿಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಈ ಎಲ್ಲದರ ಕೊನೆಯಲ್ಲಿ ಒಂದು ಪ್ರಶ್ನೆ ಉಳಿಯತ್ತೆ. ನಮ್ಮೊಳಗಿನ ಅಪಸ್ಮಾರನನ್ನ, ಅಂದ್ರೆ ನಮ್ಮ ಅಹಂಕಾರ ಮತ್ತು ಅಜ್ಞಾನವನ್ನ ನಾವು ಹೇಗೆ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು? ಇದೊಂದು ನಮ್ಮೆಲ್ಲರೂ ಯೋಚಿಸ್ಬೇಕಾದ ವಿಷಯ ಅಲ್ವಾ?